Hi friends, welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾನು ಅವತ್ತು ಕಜ್ಜಾಯ ಪಾಕ ತೆಗ್ದಿದ್ದೆ, ಆ ವಿಡಿಯೋನ ನಿಮ್ಗೆ ಕಳ್ಸಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಉಂಡೆನ ಕಟ್ಕೊಂಡು ಈ ತರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವತ್ತಿಂದ ನನಗೆ ಕಜ್ಜಾಯ ಬೇಯಿಸಕ್ ಟೈಮೇ ಇಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಪ್ಯಾನಲ್ಲಿ. ಲೋ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್ ನೀವು ಎಣ್ಣೆ ಕಾಯೋದಾದ್ರೆ. ನೋಡಿ, ಬೇಕಿದ್ರೆ ಅಲ್ಲಿ ತೋರಿಸ್ತೀನಿ, ಯಾಕಂದ್ರೆ ಕಜ್ಜಾಯ ಒತ್ತು ಹೋಗ್ಬಾರ್ದು. ಈಗ ನೋಡಿ ಫ್ರೆಂಡ್ಸ್, ನಾನು ಎಳ್ಳು, ಸ್ವಲ್ಪ ಸಣ್ಣ ರವೆ ಮತ್ತೆ ಗಸಗಸೆ ಈಗ ನಾನು ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದನ್ನ ಯಾವ ರೀತಿ ತಟ್ಟೋದು ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನಾನು ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕದ್ರ ಮೇಲೆ ಇದ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ತರ ನೋಡಿ, ಹಿಂಗೆ ಎಳ್ಳು ಇದನ್ನೆಲ್ಲ ಇದಕ್ಕೆ ಹಿಂಗೆ ಈ ತರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ತರ. ಹಾಗೆ ಗಸಗಸೆನೂ ಸ್ವಲ್ಪ ಹಿಂಗ್ ಒತ್ಕೊಳ್ಳಿ. ಒತ್ಕೊಂಡು ಫ್ರೆಂಡ್ಸ್, ನಾನು ಸ್ವಲ್ಪ ಆಯಿಲ್ ಹಾಕೊಂಡು ತಟ್ಟಬೇಕು ಫ್ರೆಂಡ್ಸ್. ನಾನು ಅವತ್ತೇ ಮಾಡಿದೆ, ನನಗೆ ಅವತ್ತಿಂದ ಟೈಮೇ ಇಲ್ಲ, ಏನ್ ಮಾಡೋದು, ಹಂಗೆ ಇಟ್ಟಿದೆ. ಅದಕ್ಕೆ ಇವತ್ತು ನಾನು ಕಜ್ಜಾಯನ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಕವರ್ ಹಾಕೊಂಡಿದ್ದೀನಿ. ನಿಮ್ಗೆ ತೋರ್ಸದ್ನಲ್ಲ ಉಂಡೆ ನಾನೆಲ್ಲ ಒತ್ಕೊಂಡಿರೋದು, ಅದನ್ನ ಇವಾಗ ತಟ್ತೀನಿ ಬನ್ನಿ. ಯಾವ ರೀತಿ ತಟ್ಟೋದು ಅಂತ ನಿಮ್ಗೆ ಒಂದ್ ತೋರಿಸ್ತೀನಿ ಫ್ರೆಂಡ್ಸ್. ನೀವು ತೆಳ್ಳಗಾದ್ರೂ ತಟ್ಕೊಳ್ಳಿ, ಮತ್ತೆ ಮಧ್ಯ ತೂತ ಬರುತ್ತಲ್ಲ ಅದನ್ನಾದ್ರೂ ಮಾಡ್ಕೋಬಹುದು. ಏನ್ ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಅಲ್ಲಿ ಎಣ್ಣೆ ಕಾಯ್ತಾ ಇದೆ, ಅಲ್ಲಿಗೆ ನಾನು ಒಂದನ್ನ ಹಾಕ್ತೀನಿ ಬನ್ನಿ. ಅದೇ ರೀತಿ ಫ್ರೆಂಡ್ಸ್, ನಾನು ಎಲ್ಲಾನು ತಟ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ನಾನು ಒಂದು ಕಜ್ಜಾಯನ ಬಾಣ್ಲಿಗೆ ಹಾಕಿದ್ದೀನಿ. ಅದು ಲೋ ಫ್ಲೇಮ್ ಅಲ್ಲೇ ನಾನು ಇಟ್ಟಿದ್ದೀನಿ. ಲೋ ಫ್ಲೇಮ್ ಅಲ್ಲೇ ಬೇಯಬೇಕು. ಒಂದ್ ಸೈಡ್ ಬೇಯಲಿ ಫ್ರೆಂಡ್ಸ್ ಅದು, ಮತ್ತೆ ಇನ್ನೊಂದ್ ಸೈಡು ನಾವು ಉಲ್ಟಾ ಮಾಡೋಣ, ಹಾಗೆ ಬೇಯಲಿ ಅದು. ನೋಡಿ ಫ್ರೆಂಡ್ಸ್, ಅದು ಇವಾಗ ಒಂದು ಕಡೆ ಬೆಂದಿದೆ, ಇನ್ನೊಂದ್ ಕಡೆ ನಾನು ಉಲ್ಟಾ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಲೋ ಫ್ಲೇಮ್ ಅಲ್ಲೇ ಸ್ಟವ್ನ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಅದೇ ಬಾಣ್ಲಿಗೆ ಇನ್ನೂ ಒಂದು ಕಜ್ಜಾಯನ ಹಾಕ್ತೇನೆ, ಯಾಕಂದ್ರೆ ನಾನು ದೊಡ್ಡದಿಟ್ಟಿದ್ದೀನಿ ಬಾಣ್ಲಿನ. ಫ್ರೆಂಡ್ಸ್ ನೋಡಿ, ಈಗ ಎಷ್ಟು ಗರಿ ಗರಿಯಾಗಿ ಕಜ್ಜಾಯ ಬೆಂದಿದೆ. ಈಗ ನಾನು ಒಂದೊಂದೇ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಸ್ವಲ್ಪ ಎಣ್ಣೆ ಇರುತ್ತೆ ನೋಡಿ, ಈ ತರ ಹಿಂಡಬೇಕು ಎಣ್ಣೆನ.
ಇದೇ ರೀತಿ ನಾನು ಎಲ್ಲಾನು ಬೇಯಿಸ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಎಲ್ಲ ಕಜ್ಜಾಯನು ಇದೇ ರೀತಿ ಬೇಯಿಸಿದ್ದೀನಿ. ನಾನು ಸ್ವಲ್ಪ ಕ್ರಿಸ್ಪಿ ಯಾಕೆ ಬೇಯಿಸಿದ್ದೀನಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಇನ್ನ ಮೂರು ತಟ್ಟಿದ್ದೀನಿ ಫ್ರೆಂಡ್ಸ್, ಇನ್ನು ಇಷ್ಟೇ ಎಷ್ಟಿದೆ, ಖಾಲಿ ಆಯ್ತು. ಇಲ್ಲಿ ನೋಡಿದ್ರೆ ಫ್ರೆಂಡ್ಸ್ ಬೇಯ್ತಾ ಇದೆ. ಅದು ಎಳ್ಳು ಒಂದೊಂದು ಮೇಲೆ ಬಿಟ್ಕೊಂಡಿದೆ ಫ್ರೆಂಡ್ಸ್ ನಾನು ತಟ್ಟುವಾಗ. ನಾನು ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡಿ, ಇದ್ರಲ್ಲೇನು ಬಿದೋಗಿಲ್ಲ ಫ್ರೆಂಡ್ಸ್. ಇದು ನಿಮ್ಗೆ ಓಪನ್ ಮಾಡಿ ತೋರ್ಸೋಣ ಅಂದ್ರೆ, ಹಾ ನೋಡಿ ಫ್ರೆಂಡ್ಸ್, ಕ್ರಿಸ್ಪಿಯಾಗಿ ಬಂದಿದೆ. ತುಂಬಾ ಟೇಸ್ಟ್ ಆಗಿದೆ ಫ್ರೆಂಡ್ಸ್ ಕಜ್ಜಾಯ. ಜಾಸ್ತಿ ಸೀನೂ ಆಗಿಲ್ಲ, ಜಾಸ್ತಿ ಸಪ್ಪೆನೂ ಆಗಿಲ್ಲ ನೋಡಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಎಲ್ಲಾನು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಕಜ್ಜಾಯನ ಹಂಗೆ ತಟ್ಟಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ಇದಕ್ಕೆ ಫ್ರೆಂಡ್ಸ್ ನೋಡಿ, ಈ ತರ ಎಳ್ಳನ್ನ ಇದ್ರ ಮೇಲೆ ಹಾಕೊಳ್ಳಿ, ಕಾಣಿಸ್ತಾ ಆಯ್ತಾ? ಆಮೇಲೆ ಫ್ರೆಂಡ್ಸ್ ರವೆ ಮತ್ತೆ ಗಸಗಸೆ, ನಿಮ್ಗೆ ಗೊತ್ತು ನಾನು ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ ಅಂತ. ನೋಡಿ ಫ್ರೆಂಡ್ಸ್, ಈ ತರ ಹೋಲ್ಸ್ ಮಾಡ್ತಾ ಇದ್ದೀನಿ ನಾನು, ಯಾವುದನ್ನು ಪ್ಲೇನ್ ಬೇಯಿಸ್ತಾ ಇಲ್ಲ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಪ್ಲೇನ್ ಇಷ್ಟ ಆಗ್ತಾ ಇಲ್ಲ ಕಜ್ಜಾಯ, ನನಗೆ ಹೋಲ್ಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೂ ಬೇಯ್ತಾ ಇದೆ. ನಾನು ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಕಜ್ಜಾಯನ ಬೇಯಿಸ್ಬೇಕಾದ್ರೆ ಲೋ ಫ್ಲೇಮಲ್ಲೇ ಬೇಯಿಸಿ. ನೋಡಿ ಫ್ರೆಂಡ್ಸ್, ಹುಷಾರಾಗಿ ಬೇಯಿಸ್ಬೇಕು ಫ್ರೆಂಡ್ಸ್. ನೋಡಿ, ಎಳ್ಳೆಲ್ಲ ಬಿಟ್ಕೊಂಡಿದೆ. ನಾನು ಮತ್ತೆ ಅದೇ ಎಳ್ಳನ್ನ ತಗೋತಾ ಇದ್ದೀನಿ ಫ್ರೆಂಡ್ಸ್. ಅದೇ ಎಳ್ಳನ್ನ ನಾನು ಜಾಲರಿಲಿ ಎತ್ಕೊಂಡು ಮತ್ತೆ ಅದನ್ನೇ ಹಾಕಿ ತಟ್ತಾ ಇದ್ದೀನಿ. ನಾವು ಕಜ್ಜಾಯಕ್ಕೆ ಯಾವ ತರ ಮಾಡಿದ್ರು ಫ್ರೆಂಡ್ಸ್ ಸ್ವಲ್ಪ ಎಳ್ಳು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ನಾನು ಸ್ವಲ್ಪ ಜಾಸ್ತಿ ಹಾಕಕ್ ಹೋದೆ, ಅದ್ ನೋಡಿದ್ರೆ ಹಾಗೆ ಓಪನ್ ಆಯ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಕಜ್ಜಾಯ. ಇವಾಗ ಇನ್ನೊಂದು ನಾಲ್ಕೈದಿದೆ ನೋಡಿ ಫ್ರೆಂಡ್ಸ್, ಇನ್ನು ಅಷ್ಟಿದೆ ಫ್ರೆಂಡ್ಸ್. ಇವಾಗ ಅಂಗಡಿಗೆ ಹೋಗಿದೆ, ಹಂಗೆ ಸೌತೆಕಾಯಿ ತಗೊಂಡ್ ಬಂದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನನ್ನ ಕಜ್ಜಾಯದ್ದು ಫಿನಿಶ್ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.